ಸ್ವಲ್ಪ ಸೈಡಿಗೆ ಬನ್ನಿ. ಚೂರು ಹಿಂದಕ್ಕೆ ಬನ್ನಿ.
ತುಂಬಾ ದೂರ ಇದೆ ಅದು.
ರೋಡ್ಗಳು ಒಂದು ಕ್ಲೀನ್ ಮಾಡಲ್ಲ ಸರ್, ಅದಕ್ಕೆ ಚಿಕ್ಕ ಕಾರ್ಪೊರೇಷನ್ ಮಾಡಿದ್ದಾರೆ. ಸ್ಟ್ರೀಟ್ ಲೈಟ್ ಇಡೀ ಬೆಂಗಳೂರಿಗೆ ಹೊಸ ಸ್ಟ್ರೀಟ್ ಲೈಟ್ ಎಲ್ಲ
ಓಡಾಡೋದಕ್ಕೆ ಕಷ್ಟ ಆಗ್ತದೆ.
Thank you. ಅದಕ್ಕೆ ನಿಮ್ಗೆ ಕೇಳೋಣ ಅಂತ ಬಂದೆ.
ಹೋಗಿ ಈ ಸೈಡ್ ಬನ್ನಿ, ಅದಕ್ಕೆ ನಾವು ಬಂದಿದೆ, ಮುಂದೆ ಬರ್ಬೇಡ ಅಂತ ಹೇಳ್ತಾರೆ.
ಇಲ್ಲಿ ಕಮಿಷನರ್
ರಾಜಣ್ಣ ನಮ್ಮ ಸಮಿತಿ ಅಧ್ಯಕ್ಷ.
ಹಾಗೇನೆ.
ಭಾರತ್ ನಗರ ಕುವೆಂಪು ಪಾರ್ಕ್ನ ಅಧ್ಯಕ್ಷ ನಾನು. ನಮ್ಮ ಪಾರ್ಕು ತುಂಬ ಚೆನ್ನಾಗಿದೆ. ನನ್ನ ನಂಬರ್ 9448536219. ನಮ್ಮ ಪಾರ್ಕಿಗೆ ಕುವೆಂಪು ಪ್ರತಿಮೆ ಸ್ಥಾಪನೆ ಮಾಡಬೇಕು ಅಂತ ಆಸೆ ಇದೆ. ಅದೊಂದು ಕೆಲಸ ಮಾಡಿಕೊಂಡು ಆಗಬೇಕು ಅಂತ ಒಂದು. ಆಮೇಲೆ ಮಹಿಳೆಯರು ಜಾಸ್ತಿ ಬರ್ತಾ ಇದ್ದಾರೆ ನಮಗೆ ವಾಕ್ ಮಾಡೋದಕ್ಕೆ. ಅವರಿಗೆ ಸಪ್ರೇಟ್ ಜಿಮ್ ವ್ಯವಸ್ಥೆ ಮಾಡಿಕೊಡ್ಬೇಕು, ಆ ಕೆಲಸ ಆಗಬೇಕು. ಆಮೇಲೆ
ಯಾವ ಪಾರ್ಕ್ ಅದು?
ಕುವೆಂಪು park sir. ಆಮೇಲೆ ಸರ್, ಆಮೇಲೆ ಶೌಚಾಲಯಗಳು ಸ್ವಲ್ಪ ಇನ್ನೂ ದುರಸ್ತಿ ಇದೆ, ಆ ಕೆಲಸ ಆಗ್ಬೇಕು. ಆಮೇಲೆ ಸಾಹೇಬ್ರೆ, ಫುಟ್ಪಾತ್ ಅಲ್ಲಿ ಈ ಮೀನ್ ಮಾರಾಟ ಮಾಡೋರು, ಈಗ ತಳ್ಳೋ ಗಾಡಿಗಳು ಮಾಡ್ಕೊಂಡು ನಮ್ಗೆ ಪಾರ್ಕ್ ವಾಕ್ ಮಾಡೋರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಅದನ್ನ ಅವಾಯ್ಡ್ ಮಾಡಬೇಕು. ಟ್ರಾಫಿಕ್ನವರು ಅಥವಾ ಸಂಬಂಧಪಟ್ಟವ್ರು ಯಾರಾದ್ರೂ ಹೇಳ್ಬೇಕು ಸಾಹೇಬ್ರೆ, ಆ ಕೆಲಸ ಆಗ್ಬೇಕು ನಮ್ಗೆ. ನಮ್ಮ ಪಾರ್ಕು ತುಂಬಾ ಚೆನ್ನಾಗಿದೆ. ನಮ್ಮ ಪಾರ್ಕಿಗೂ ಒಂದ್ಸರಿ ನೀವು ಯಾವಾಗಲಾದ್ರೂ ಮತ್ತೆ ಮೀಟ್ ಮಾಡ್ಬೇಕು ಅಂತ ಆಸೆ ನಮ್ಗೆ.
ಎಷ್ಟು ಎಕರೆ ಇದೆ?
ಶ್ರೀನಿವಾಸ್.
ಸರ್, ನನ್ನ ಹೆಸರು ಕೆಂಪಣ್ಣ ಅಂತ ಹೇಳಿ.
ಹೆಣ್ಮಕ್ಳಿಗೂ ಸ್ವಲ್ಪ ಕೊಡ್ರಪ್ಪ.
ಹೇರೋಹಳ್ಳಿ ವಾರ್ಡಿನ ಅಧ್ಯಕ್ಷರಾಗಿದ್ದಂಥ ಕೆಂಪಣ್ಣ ಅವರು ನಾನು ಮಾತಾಡ್ತೀನಿ. ನಂದು ಮೊದಲ ನನಗೆ ಫಸ್ಟೇ 8105618908. ಸಾಹೇಬರು ಫಸ್ಟೇ ಹೇಳಿದ್ದಾರೆ ಲೀಡ್ರ್ ಯಾರು ಮಾತಾಡಬಾರ್ದು ಅಂತ. ನಂದು ಒಂದೇ ಒಂದು ಇದಿದೆ ಕಳಕಳಿ ಮನವಿ ಏನಂದರೆ, ಸಾರ್ವಜನಿಕರಿಗೆ ನಮ್ಮ RO ಡಿಪಾರ್ಟ್ಮೆಂಟಲ್ಲಿ ನಮ್ಗೆ ಏನು ಹೇರೋಹಳ್ಳಿ ಇದರಲ್ಲಿ ಏನು ಸಬ್ ಡಿವಿಷನಲ್ಲಿ ಏನು RO ಮತ್ತು ARO ಇಬ್ಬರು ಇದ್ದಾರೆ. ಅವರಿಬ್ಬರು ಸರಿಯಾಗಿ ಕೆಲಸ ಮಾಡ್ತಾರೆ. ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ನಾನು ಸುಮಾರು ಸರಿ ಹೋಗಿ ಅಲ್ಲಿ ಮಾತಾಡಿದ್ದೀನಿ, ಅವ್ರು ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ದಯವಿಟ್ಟು ಸಾರ್ವಜನಿಕ ತೊಂದರೆ ಇದ್ದರೆ ನನ್ನ ಲೆಟ್ರೇಟಲ್ಲಿ ಬರ್ದಿದ್ದೀನಿ, ನನ್ನ ಮನವಿ ಬರ್ದಿದ್ದೀನಿ. ಲೀಡರ್ಗಳು ಯಾರು ಮಾತಾಡಬಾರ್ದು ಅಂತ ಫಸ್ಟ್ ಸಾಹೇಬರು ಇನ್ಸರ್ಜನ್ ಹೇಳೋದ್ರಿಂದ ನಾನು ಜಾಸ್ತಿ ಏನು ಮಾತಾಡಲ್ಲ. ದಯವಿಟ್ಟು ಇವರಿಬ್ಬರನ್ನು ARO, RO ಮತ್ತು ಇಬ್ಬರನ್ನೂ ಚೇಂಜ್ ಮಾಡಿಕೊಡ್ಬೇಕಂತ ನನ್ನ ಕಳ್ಕಳಿ ಮನವಿ. ಯಾಕೆಂದರೆ ಸಾರ್ವಜನಿಕರಿಗೆ ಯಾವ ಕೆಲಸನೂ ಆಗ್ತಾ ಇಲ್ಲ. ಸಾರ್ವಜನಿಕರು ಇದರಿಂದ ನಮ್ಮ ಸರ್ಕಾರಕ್ಕೂ ಕೆಟ್ಟ ಹೆಸರು ಬಂದಿದೆ. ದಯವಿಟ್ಟು ಇವರಿಬ್ಬರನ್ನು ಚೇಂಜ್ ಮಾಡಿಕೊಡ್ಬೇಕಂತ ಸರ್ ನನ್ನ ಕಳಕಳಿಯ ಮನವಿ.
ಅಲ್ಲ, ಚೇಂಜ್ ಅಲ್ಲಿ
ನಾನು ಸಾಕಷ್ಟು ಸತಿ ಹೋಗಿ ವಾರ್ನಿಂಗ್ ಕೊಟ್ಟಿದ್ದೀನಿ, ಆದರೂ ಮಾಡ್ತಾ ಇಲ್ಲ ಅವರು.
ಪ್ರಾಬ್ಲಮ್ ಏನ್ ಹೇಳು, ಲಿಟಿಗೆಂಟು ಅದೆಲ್ಲ ಬಿಡು, ನೀನ್ ಪ್ರಾಬ್ಲಮ್ ಏನ್ ಹೇಳು.
ಸರ್, ಖಾತೆಗೆ ಅಪ್ಲೈ ಮಾಡ್ತಾರೆ ಸರ್. ಅಪ್ಲೈ ಮಾಡಿಬಿಟ್ರೆ ಅದು ಅಲ್ಲೋಗ್ತದೆ, ಇಲ್ಲೋಗ್ತದೆ, ಅಲ್ಲೋಗಿದೆ, ಇಲ್ಲೋಗಿದೆ, ಇದೇ ಕಾರಣ ಹೇಳ್ತಾರೆ. ಕಾರಣ ಹೇಳ್ಬಾರ್ದು, ನೀವು ಮಾಡ್ಕೊಡಿ ಅಂದರೆ ಅವ್ರು
ಕಾರಣ ಅಲ್ಲ, ಡಾಕ್ಯುಮೆಂಟ್ಸ್ ನ ಕರೆಕ್ಟ್ ಆಗಿ ಕೊಡಿ.
ಕೊಟ್ಟಿದ್ದೀವಿ ಸರ್.
ಆಮೇಲೆ ಮಿಕ್ಕಿದ ಮಾತು. ಈಗ ನೀನ್ ನೀನ್ ಬರ್ಸಿದ್ಯಲ್ಲ?
ಕೊಟ್ಟಿದ್ದೀವಿ, ನಾನು ಕೊಟ್ಟಿದ್ದೀವಿ. ಕೊಟ್ಟಿರೋದ್ರೂ ನಾನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ ಸರ್.
ಫೋನ್ ನಂಬರ್ ಬರ್ಸಿದ್ಯಲ್ಲ, ತಿರ್ಗಾ ಕರ್ಸಿ ನಿನ್ನ. ಓಕೆ.
ಮಂಗಳ.
ಸಾರಾಡಿ ಶ್ರೀಧರ್ ಅಂದ್ಬಿಟ್ಟು ನನ್ನ ಹೆಸರು. 9341.
9341896781. ಇಲ್ಲಿ ಉದ್ಯಾನವನ ಇದೆ ಸರ್, ಅಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದೆ. ಅಲ್ಲಿ ಇದು ಅರ್ಜಿ ಸಮಿತಿಲೂ ಬಂದಿದೆ. ಮೇಡಮ್ ಅವ್ರಿಗೆ ತಾವು ಹೇಳಿದ್ದೀರಾ ಪರಿಶೀಲನೆ ಮಾಡೋದಕ್ಕೆ, ನೋಟಿಸು ಕೊಟ್ಟು ಇದು ಮಾಡಿದ್ದಾರೆ. ಬಟ್ ಆದರೂ ಅದು ನಡೀತಾನೆ ಇದೆ ಕನ್ಸ್ಟ್ರಕ್ಷನ್ನು. ಅದೊಂದು ಸ್ವಲ್ಪ ಕಾನೂನು ಕ್ರಮ ತಗೊಂಡು.
ಎಲ್ಲಿ ಅದು?
ಇಲ್ಲಿ ಮೇಲೆ 60/6ರಲ್ಲಿ.
ನವೀನ್.
ಟ್ರಾಫಿಕ್ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ ಸರ್, ಸುಂಕದಕಟ್ಟೆವರೆಗೂ ಮಾಗಡಿ ರೋಡು ದಯಮಾಡಿ ಅದೊಂದು ಕ್ಲಿಯರ್ ಮಾಡಿಕೊಡಿ. ಮತ್ತೆ ಇಲ್ಲಿ ಕೃಷ್ಣ ಉಪಾರ್ ಇದೆ ಸರ್ BL ಲೇಔಟಲ್ಲಿ, ಅಲ್ಲಿ ಹೆವಿ ಗಾಡಿಗಳನ್ನೆಲ್ಲ ಅಡ್ಡ ಹಾಕ್ಬಿಡ್ತಾರೆ. ವೆಹಿಕಲ್ ಬಸ್ಸು ಹೋಗಕ್ಕಾಗೋದಿಲ್ಲ. ಬಸ್ನ ನಾವು ಪೊಲೀಸ್ ಸ್ಟೇಷನ್ ಹತ್ರನೇ ತಿರ್ಸ್ಬಿಡ್ತಾರೆ ಬಸ್ಸು. ಇಲ್ಲಿ ಅಂಜನಗರ, BL layout, Bharat ನಗರ ಮತ್ತೆ ನಮ್ಮ ಬ್ಯಾಡ್ರಳ್ಳಿಯವ್ರಿಗೆಲ್ಲ ಸಮಸ್ಯೆ ಆಗ್ತಾ ಇದೆ. ಬಸ್ನು ಈ ಕಡೆ ಬರಂಗೆ ಮಾಡ್ಬೇಕು ಸರ್. BL ಲೇಔಟಲ್ಲಿ ಆ ಟ್ರಾಫಿಕ್ನ ಅವಾಯ್ಡ್ ಮಾಡಬೇಕು. ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ ಹೇಳ್ಬೇಕು ಸರ್ ದಯಮಾಡಿ.
ಆಂಜನೇಯ ರಥೋತ್ಸವ ಆಗುತ್ತೆ. ಆಗಲೇ ನಾಲ್ಕೈದು ಸರಿ ಆಕ್ಸಿಡೆಂಟ್ಗಳಾಗಿ ಡೆತ್ ಆಗಿದೆ. ಗೌರ್ಮೆಂಟ್ ಶಾಲೆ ಇದೆ, ಅದು ಆದೇಶ ಆಗಿದ್ರು ಯಾಕೋ ಅದು ಬಹಳ ವಿಳಂಬ ಆಗ್ತಾ ಇದೆ ಅಂತ ನಮಗೆ ಬಹಳ ದುಃಖ ಆಯ್ತಾ ಇದೆ. ಆಮೇಲೆ ಹೇರೋಹಳ್ಳಿ ಕೆರೆ ಸಾಹೇಬ್ರಿಗೆ ಗಮನಕ್ಕೆ ತಂದಿದ್ದೀನಿ, ಆಗಲೇ ಲೆಟರ್ನು ಕೊಟ್ಟಿದ್ದೀನಿ ಸಾಹೇಬ್ರಿಗೆ. ಅದು 26 ಎಕರೆ ಜಮೀನು ಇರೋದು, 36 ಎಕರೆ ಜಮೀನು ಇರೋದು, ಅದನ್ನೆಲ್ಲ ಒತ್ತುವರಿ ಮಾಡಿದ್ದಾರೆ ಫ್ಯಾಕ್ಟ್ರಿಯವರು, ಸ್ಕೂಲವರು ಎಲ್ಲ. ಲ್ಯಾಂಡ್ ಗ್ರಾಬಿಂಗ್ ಕೋರ್ಟಲ್ಲಿ ಕೇಸು ಇದೆ ಅದು ಆಲ್ರೆಡಿ. ಯಾರು ಯಾವುದೇ ರೀತಿ ಕ್ರಮ ತಗೊಂತ ಇಲ್ಲ. ಆಮೇಲೆ ಸರ್ಕಾರಿ ಜಾಗನೂ ಉಳಿಸ್ತಾನೆ ಇಲ್ಲ ಯಾರೂ. ನಾನು 10-15 ಸರಿ ಅರ್ಜಿ ಕೊಟ್ಟಿದ್ದೀನಿ ಸರ್ವೆ ಡಿಪಾರ್ಟ್ಮೆಂಟ್ಗೆ, ತಹಸೀಲ್ದಾರ್ಗೆ, ಎಲ್ಲರಿಗೂ ಉಳಿಸ್ತಾ ಇಲ್ಲ. ರಾಜಕಾಲುವೆ ಅಂತೂ ಒಂದಡಿ ನಮ್ಮ ಭಾಗದಲ್ಲಿ ಉಳಿಯಕ್ ಆಯ್ತಾ ಇಲ್ಲ. ಕೆಂಪೇಗೌಡ ನಗರದಲ್ಲಂತೂ ಫುಲ್ ರಾಜಕಾಲುವೆ ಒತ್ತುವರಿ ಮಾಡಿ ಕಟ್ಟಿದ್ದಾರೆ. ದಯಮಾಡಿ ತಾವು ನಮ್ಮ ಕ್ಷೇತ್ರಕ್ಕೆ ಬಂದಿರೋದ್ರಿಂದ ಅದನ್ನೆಲ್ಲ ಉಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ. 9972926335, 9972926335. ಆಮೇಲೆ ನಮ್ಮ ಬ್ಯಾಡಹಳ್ಳಿ ಸ್ಟೇಷನಲ್ಲಿ ರಾಜಗೋಪಾಲ್ ನಗರದ ಕ್ರೈಮ್ನವ್ರು ಬಂದಿದ್ದಾರೆ. ದಯವಿಟ್ಟು ಅವ್ರನ್ನೆಲ್ಲ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಯಾಕಂದ್ರೆ ರಾಜಗೋಪಾಲ್ ನಗರ, ಅಂದ್ರಹಳ್ಳಿ ಎರಡು ಅಕ್ಕಪಕ್ಕ ಇರೋದ್ರಿಂದ ಕ್ರೈಮ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅಲ್ಲಿರೋರಿಗೆ ಬಹಳ ಟಚ್ ಇದ್ದಾರೆ ರೌಡಿ ಎಲಿಮೆಂಟ್ಸ್ಗಳು. ಅದರಿಂದ ಅವ್ರನ್ನ ಸ್ವಲ್ಪ ಕ್ರಮ ತಗೊಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.